ಎಲ್ಲರಿಗೂ ನಮಸ್ಕಾರ, Gowramma cooking channelಗೆ ಸ್ವಾಗತ. ಬನ್ನಿ, ಇವತ್ತು ಸೂಪರಾಗಿರೋಂಥ ಒಂದು ರೆಸಿಪಿ ತೋರಿಸ್ತಾ ಇದ್ದೀವಿ ರೀ, ಸೋಯಾಬಿನ್ ಬಿರಿಯಾನಿ. ಸಿಂಪಲಾಗಿ ಹೇಗೆ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ಮಸಾಲೆ ರುಬ್ಬಿದೆ. ಬನ್ನಿ ಈಗ ವಿಡಿಯೋ ಕೊನೆ ತನಕ ನೋಡಿ. ಸ್ಮಾಲ್ ಸೈಜಿಂದು ಸೋಯಾಬೀನ್ ತೊಗೊಂಡ್ಬಿಟ್ಟು ನಾವು ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ಮಕ್ಕಳು ಟಿಫನ್ ಬಾಕ್ಸ್ಗೆ ಆಗಿರ್ಬೋದು, ಆಫೀಸ್ ಬಾಕ್ಸ್ಗೆ ಆಗಿರ್ಬೋದು, ಎದಕ್ಕಾದ್ರೂ ಸೆಟ್ ಆಗುತ್ತೆ. ಮತ್ತು ಮನೆಯಲ್ಲೂ ಕೂಡ ನಾಷ್ಟ ಮಾಡೋಕ್ಕೂ ಚೆನ್ನಾಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಸೋಯಾಬೀನ್ ಬಿರಿಯಾನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಸೋಯಾಬೀನ್ ಬಿರಿಯಾನಿ ಮಾಡೋಕ್ಕೋಸ್ಕರ ನಾವು ಒಂದು ಪ್ಯಾಕೆಟ್ ಸೋಯಾಬೀನ್ ತೊಗೊಂಡಿವಿ. ಸ್ವಲ್ಪ ಚಿಕ್ಕ ಸೈಜಿನ ತೊಗೊಂಡಿದ್ವಿ ನಾವು, ಬೇಕಾದ್ರೂ ತೊಗೋಬೋದು. ಇವಾಗ ಬಿಸಿನೀರು ಕಾಸ್ಬಿಟ್ಟು ಬಿಸಿನೀರಲ್ಲಿ ಹಾಕ್ತಾಯಿದ್ದೀವಿ ನೋಡಿ. ಸ್ವಲ್ಪ ಬಿಸಿ ಇರ್ಬೇಕು ನೀರು ನೋಡಿ, ಈ ರೀತಿ ಒಂದು ಐದು ನಿಮಿಷ ಬಿಟ್ಟು ನೆಕ್ಸ್ಟ್ ಕುಕ್ಕರ್ ಇಟ್ಕೊಂಡಿದ್ದೀವಿ ಸೋಯಾಬೀನ್ ಬಿರಿಯಾನಿ ಮಾಡೋಕ್ಕೋಸ್ಕರ. ಇನ್ನೇನು ಕುಕ್ಕರ್ ಬಿಸಿ ಆಗ್ತಾಯಿದೆ ನೋಡಿ. ಸ್ವಲ್ಪ ತುಪ್ಪ ಹಾಕ್ತಿದ್ದೀವಿ, ಎಣ್ಣೆ ತುಪ್ಪ ಎರಡನ್ನೂ ಹಾಕಿದ್ದೀವಿ. ಮಸಾಲೆ ಪದಾರ್ಥ ಬಂದ್ಬಿಟ್ಟು ಪಲಾವ್ ಎಲೆ, ಲವಂಗ, ಏಲಕ್ಕಿ, ಚಕ್ಕೆ, ಸೋಪು ಕಾಳು ಮತ್ತು ಮರಾಠ ಮಗ್ಗು ಮಗ್ಗು ಹಾಕಿದ್ದೀವಲ್ಲ, ಚಕ್ರ ಮಗ್ಗು ಮಗ್ಗು ಹಾಕಿದ್ದೀವಿ. ಅದಿಷ್ಟನ್ನು ಎಣ್ಣೆ ತುಪ್ಪ ಕಾದ ನಂತರ ಹಾಕ್ಕೋಬೇಕು ಮಸಾಲೆ ಪದಾರ್ಥನ. ಪಲಾವ್ ಎಲೆ ಕೂಡ ಹಾಕ್ಕೋಬೇಕು. ಸ್ವಲ್ಪ ಪ ಮಸಾಲೆ ಫ್ರೈ ಆದ ತಕ್ಷಣವೇ ನಾವು ತೊಗೊಂಡಿರೋಂಥ ಈರುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಒಂದು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ ಹಾಕಿದ್ದೀವಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನೋಡಿ ಹಸಿಮೆಣ್ಸಿಕಾಯಿ, ಪುದೀನ ಸೇರಿಸ್ತಾ ಇದ್ದೀವಿ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀವಿ ರೀ, ಪುಡಿ ಉಪ್ಪು. ಒಗ್ಗರಣೆಯಲ್ಲಿ ಕಲ್ಲುಪ್ಪು ಹಾಕಿದ್ರೆ ಕರಗಲ್ಲ, ಅದಕ್ಕೋಸ್ಕರ ಪುಡಿ ಉಪ್ಪು ಹಾಕಿದ್ದೀವಿ. ಮತ್ತು ನೆಕ್ಸ್ಟ್ ನೋಡಿ ಟೊಮೊಟೊ, ಟೊಮೊಟೊ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡಿ. ಈ ರೀತಿ ಟೊಮೊಟೊ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಅರಿಶಿನ ಪುಡಿ ಹಾಕಿದ್ದೀವಿ ಒಂದು ಸ್ಪೂನಷ್ಟು, ಮತ್ತು ಧನಿಯಾ ಪುಡಿ ಎರಡು ಸ್ಪೂನ್ ಹಾಕಿದ್ದೀವಿ, ಖಾರದ ಪುಡಿ ಎರಡು ಸ್ಪೂನ್ ಹಾಕಿದ್ದೀವಿ. ಚೆನ್ನಾಗಿ ಎಲ್ಲ ಪೌಡ್ರುಗಳು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ ನೋಡಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ ಸೋಯಾಬೀನ್ನ ನೀಟಾಗಿ ನೀರಿಲ್ದ್ರಾಗಿ ಹಿಂಡ್ಕೋಬೇಕು, ನೀಟಾಗಿ ಕೈಯಿಂದ ಪ್ರೆಸ್ ಮಾಡಿಬಿಟ್ಟು ನೋಡಿ. ಈ ರೀತಿ ಸೋಯಾಬೀನ್ ಕೂಡ ನೆಂದೈತೆ ನೋಡಿರಿ. ಆವಾಗಲೇ ಚಿಕ್ಕದಿತ್ತು, ಎಷ್ಟು ದೊಡ್ಡ ದೊಡ್ಡದು ಕಾಣ್ತೈತಿ ಇವಾಗ ನೋಡಿ. ಈ ರೀತಿ ನಾವು ಗ್ರೇವಿ ಟೈಪ್ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಹಾಕಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು ಸೋಯಾಬೀನ್ನ. ನೋಡ್ತಿದ್ರಲ್ಲ, ಈ ರೀತಿ ಒಂದೆರಡು ಸ್ಪೂನು ಗಟ್ಟಿ ಮೊಸರು ಹಾಕೋಬೇಕು ಈ ರೀತಿ ನೋಡಿ. ನೆಕ್ಸ್ಟ್ ಸ್ವಲ್ಪ ನೀರು ಹಾಕ್ಬೇಕ್ರಿ, ಒಗ್ಗರಣೆ ಸೀದು ಬಿಡ್ತಿತ್ತಿಲ್ಲ ಅಂದರೆ. ಮೊಸರು ಹಾಕಿದ್ಮ್ಯಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ನೋಡಿ ಈ ರೀತಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ವಿ ನಾವು.
ನೆಕ್ಸ್ಟ್ ನೋಡಿ ಬಿರಿಯಾನಿ ಮಸಾಲ. ಇದು ಸೋಯಾಬೀನ್ ಬಿರಿಯಾನಿ ಅಲ್ಲ, ಅದಕ್ಕೋಸ್ಕರ ಬಿರಿಯಾನಿ ಮಸಾಲ ಸೇರಿಸ್ತಿದ್ದೀವಿ ನಾವು. ನೋಡಿ, ಅಕ್ಕಿ ಬಂದುಬಿಟ್ಟು ಬುಲೆಟ್ ರೈಸು ಒಂದು ಲೋಟ ತೊಳೆದ್ಬಿಟ್ಟು ತೊಗೊಂಡಿದ್ದೀವಿ. ನೋಡಿ, ಇಲ್ಲಿ ಗ್ರೇವಿ ಕುದೀತಾ ಇತ್ತಲ್ಲ ಸೋಯಾಬೀನ್ ಗ್ರೇವಿ, ಅದರಲ್ಲೇ ಹಾಕ್ಬಿಟ್ಟು ಅಕ್ಕಿನ ಚೆನ್ನಾಗಿ ಕೈ ಆಡ್ಕೋಬೇಕು. ನಾವು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ತೀವಿ ಅಳತೆ ಪ್ರಕಾರ. ನೀವು ಹಂಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಉದುರುದ್ರಾಗಿ ರೈಸು. ನೋಡಿ, ಈ ರೀತಿ ನೀರನ್ನು ಅಳತೆ ಪ್ರಕಾರ ಸೇರಿಸಿದ್ದೀವಿ ನಾವು. ಇವಾಗ ಉಪ್ಪು ಚೆಕ್ ಮಾಡ್ಕೊಂಬಿಟ್ಟು ನಾವು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಉಪ್ಪು ಸೇರಿಸ್ತಿದೆ ನೋಡಿರಿ, ಕಲ್ಲುಪ್ಪು. ಪುಡಿ ಉಪ್ಪು ಆವಾಗಲೇ ಸ್ವಲ್ಪ ಒಗ್ಗರಣೆಗೆ ಹಾಕಿದ್ವಲ್ಲ, ಇವಾಗ ನೆಕ್ಸ್ಟ್ ಕಲ್ಲುಪ್ಪು ಹಾಕಿ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡ್ತಿದ್ದೀವಿ ನೋಡಿ. ಎರಡು ಸೀಟಿ ಕೂಗಿದರೆ ಸೋಯಾಬೀನ್ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ, ಎರಡು ಸೀಟಿ ಕೂಗಿದೆ, ಸೀಟಿ ಕೂಡ ತಣ್ಣಗಾಗಿದೆ. ಓಪನ್ ಮಾಡಿ ತೋರಿಸ್ತಿದ್ದೀವಿ ನಿಮಗೆ. ಸೋಯಾಬೀನ್ ಎಲ್ಲ ಮೇಲ್ಗಡೆ ಬಂದವಲ್ರಿ, ಅವನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಲ್ಲಿ ಎಷ್ಟು ಸಖತ್ತಾಗಿ, ಎಷ್ಟು ಸಿಂಪಲಾಗಿ, ಎಷ್ಟು ಬೇಗನೆ ಮಾಡ್ಕೋಬೋದು. ನೋಡಿ, ನಾನು ಮೀ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀವಿ ಪ್ಲೇಟ್ಗೆ. ನೋಡಿ, ಮಕ್ಕಳು ಬಾಕ್ಸಿಗೆ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಮತ್ತು ಆಫೀಸಿಗೆ ಕೂಡ ತಗೊಂಡು ಹೋಗ್ಬೋದು, ಮತ್ತು ಮನೇಲಿ ಕೂಡ ನಾಷ್ಟ ಕೂಡ ಮಾಡ್ಕೋಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ.